ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತು ನಮ್ಮ ವಿಠಲ್ ಸರ್ ಮತ್ತು ನಮ್ಮ ಹರೀಶ್ ಸರ್, ಧರ್ಮಸ್ಥಳದ ಎಲ್ಲ ನಮ್ಮ ವೇದಿಕೆ ಮೇಲಿರುವ ಗಣ್ಯರಿಗೂ ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೂ, ನಮ್ಮ ಗ್ರಾಮಸ್ಥರಿಗೂ, ಗ್ರಾಮಸ್ಥರನ್ನು ನಮ್ಮ ಮನೆಗಳಿಗೆ ಅಂತೀವಿ. ಯಾಕಂದ್ರೆ ಅದು ನಮ್ಮ ಮನೆ. ಯಾಕಂದ್ರೆ ನಾವು ಗ್ರಾಮ ಪಂಚಾಯತಿ ನಮ್ಮ ತಾಯಿ ಸದಸ್ಯರಾದಾಗ ಆ ಮನೆಗೆ ಎಲ್ಲರೂ ನಾವು ಒಂದೇ ತರ ಅಂತ ನೋಡ್ಕೊಂಡಾಗ ನಮಗೂ ದೇವರು ಒಳ್ಳೇದು ಮಾಡುತ್ತ ಅಂತ ಹೇಳ್ತಾ, ಮತ್ತೆ ಈ ನಮ್ಮ ಉದಯ ಸರ್ ಬಗ್ಗೆ ನಾನು ಎರಡು ಮಾತು ಹೇಳ್ತೀನಿ. ನಾನು ಎಲ್ಲಾ ವಿಲೇಜ್ಗಳು ಕಾರ್ಯಕ್ರಮಕ್ಕೂ ನಾವು ಹೋಗ್ತೀವಿ. ಯಾಕಂದ್ರೆ ಅಲ್ಲಿ ಭೂ ಕಂಟ್ರಿ ಮಾಡಬೇಕು, ನಮ್ಮ ಸಣ್ಣ ಇದು ನನ್ನ ಜವಾಬ್ದಾರಿ ಕೊಟ್ಟಿರೋ ಇದಕ್ಕೂ ನಾವು ಹೋಗ್ತಾ ಇರ್ತೀವಿ. ಅಲ್ಲಿ ಹೋದಾಗ ನಾವು ಅವಾಗ ನಾವು ಇದು ಕೊಡ್ತೀವಿ, ಸ್ಕೂಲ್ಗೆ ಅದು ಇದು ಎಲ್ಲ ಇದು ಕೊಟ್ಟಾಗ ಈ ಸಿನಿಮಾ ಯಾರು ಕೊಟ್ಟಿರೋದು? ಮನೆ ಸರ್. ಒಳಗಡೆ ಮಕ್ಕಳು ಕೂತ್ಕೊಂಡಿರೋರು ಯಾರು ಕೊಟ್ಟಿರೋದು? ಮನೆ ಸರ್. ನಿಜವಾಗ್ಲೂ ಅದು ಕಿವಿಯಲ್ಲಿ ಬೀಳಿದಾಗ ಪ್ರತಿ ಕಾರ್ಯಕ್ರಮ ನಿಮ್ಗೆ ಕೇಳ್ತಾ ಇದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವರು ಮನಸ್ಸು ಎಂತಾದ್ರು ಏನು ಅನ್ನೋದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಬಡ ಮಕ್ಕಳು ಅಲ್ಲೆಲ್ಲ ಸೇರೋ ಗೌರ್ಮೆಂಟ್ ಸ್ಕೂಲಲ್ಲಿ ಬಡ ಮಕ್ಕಳೇ, ಯಾರು ಶ್ರೀಮಂತ ಮಕ್ಕಳಲ್ಲ. ಶ್ರೀಮಂತ ಮಕ್ಕಳೆಲ್ಲ ಎಲ್ಲಿರ್ತಾರೆ ಅಂದ್ರೆ, ಸೊ ಎಲ್ಲ ಕಾಲೇಜು ಇದು ಗೌರ್ಮೆಂಟ್ ಕಾಲೇಜ್ ಬಿಟ್ಟು ಎಲ್ಲ ಪ್ರೈವೇಟ್ ಕಾಲೇಜುಗಳು, ಅವ್ರ ಹೈಟೆಕ್ ಅದು ಇದು ಹೋಗ್ತಾರೆ. ಬಡವರಿಗೆ ಇಷ್ಟು ಮಾತ್ರ ಮಾಡ್ತಾ ಇದಾರೆ ಅಂದ್ರೆ ಈ ಸಮಾಜದಲ್ಲಿ ಇದಕ್ಕಿಂತ ಒಳ್ಳೆಯವ್ರು ಯಾರಾದ್ರೂ ಇದಾರ ಅಂದ್ರೆ ನಿಜವಾಗ್ಲೂ ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಇಂಥ ಒಳ್ಳೆ ಮನುಷ್ಯ ಇರ್ಬೇಕು, ಇಂಥ ಹುಟ್ಟಾನೆ ಇರ್ಬೇಕು, ಇಂಥ ಇಂಥ ಬಡವರ ಸೇವೆ ಮಾಡ್ತಾ ಇರ್ಬೇಕು ಅಂತ ಹೇಳ್ತಾ, ಮತ್ತೆ ನಾನು ನಮ್ಮ ಮನೆಯಲ್ಲಿ ನನಗೆ ನಿಜವಾಗ್ಲೂ ಗೊತ್ತಾಗಿದೆ ಎಷ್ಟೋರ್ಗು ಇದು ಆಧಾರ್ ಕಾರ್ಡ್ ಇದು ಮಾಡ್ತಾರೆ. ಯಾಕಂದ್ರೆ ನಮ್ಮೂರಿಗೆ ಮಾಹಿತಿ ತಿಳಿಸಿಲ್ಲ. ಫಸ್ಟ್ ನಾನು ಅದನ್ನೆಲ್ಲ ರೆಡಿ ಮಾಡ್ಕೊಡ್ತೀನಿ ರೇಷನ್ ಕಾರ್ಡ್ ಆಗಿ. ಅದು ಇವಾಗ ಅಲ್ಲಿ ಸೆಂಟ್ರಲ್ ಯಾವ ಸ್ಕೀಮೇ ಬರಲಿ, ನಾವು ರೋಡ್ಗಾಗ್ಲಿ, ಸಿಮೆಂಟ್ ರೋಡ್ಗಾಗ್ಲಿ, ಅಡ್ವಾನ್ಸ್ ಆಗಲಿ, ಮತ್ತೆ ನಮ್ಮಲ್ಲ ನಮ್ಮ ದಾರಿಗಾಗ್ಲಿ, ಮತ್ತೆ ನಮ್ಮ ದನಿಗಾಗ್ಲಿ, ಧರ್ಮಸ್ಥಳದಿಂದ ಕೆರೆ ಡೆವಲಪ್ಮೆಂಟ್ ಆಗಲಿ, ಮತ್ತೆ ಅಂಗನವಾಡಿ ಬಿಲ್ಡಿಂಗ್ ಆಗಲಿ, ಎಲ್ಲ ಕೆಲಸನೂ ಮಾಡ್ತಾ ಇದೀವಿ. ಯಾಕಂದ್ರೆ ನಮ್ಮ ಕೈಲಾದ ನಾವು ಎಲ್ಲ MP ಕೊಟ್ಟಾಗ್ಲಿ, MLA ಕೊಟ್ಟಾಗ್ಲಿ ಎಲ್ಲ ಮಾಡ್ತಾ ಇದೀವಿ. ಸ್ಕೂಲ್ ರಿಪೇರಿಂಗ್ ಎಲ್ಲ ಮಾಡಿದೀವಿ. ಇನ್ನೊಂದು ಏನಂದ್ರೆ 100ಕ್ಕೆ 100 ನಾವು ಕರೆಕ್ಟಾಗಿ ಮಾಡೋಕ್ಕಾಗಲ್ಲ, ಒಂದೇ ತಪ್ಪು ಇರುತ್ತೆ, ಆ ತಪ್ಪು ಇರ್ತಾವೆ, ನಾವು ಅದನ್ನ ರೆಡಿ ಮಾಡ್ಕೊಂಡು ಹೋಗ್ತೀವಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಉದಯ್ ಸರ್, ನಿಮ್ಮ ಹಿಂದ್ಗಡೆ ನಾವು ಇರ್ತೀವಿ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ. ನಿಜವಾಗ್ಲೂ ನಿಮ್ಗೆ ಒಳ್ಳೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು. ಇನ್ನೊಂದು ವಿಷಯ ಏನಂದ್ರೆ, ಇಲ್ಲಿ ಬಂದು ಇಷ್ಟು ಮಾಡ್ಬೇಕಂದ್ರೆ ಮೈ ಕಾರಣ ಯಾರಂದ್ರೆ ನಮ್ಮ ಪ್ರಭಾಕರಣ್ಣ. ಯಾಕಂದ್ರೆ ಅವರು ಸಮಾಜದ ಪ್ರಭಾಕರಣ್ಣ ಎಲ್ಲಾ ಕಾರ್ಯಗಳು ಪ್ರಭಾಕರಣ್ಣ ಇರ್ತಾರೆ, ಎಲ್ಲರೂ ಕಣ್ಣಲ್ಲಿ ಹಾಕ್ತಾ ಇರ್ತಾರೆ, ಎಲ್ಲಿ ಸಮಸ್ಯೆ ಇದೆ ಅಂತ ಡಾಕ್ಟರ್ ತಿಳಿಸಿ ಪಾಪ ಅಷ್ಟು ಮಾತ್ರ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿದೆ. ಸರಿ ಹಿಂಗಿದೆ ಹಿಂಗಿದೆ ನಮ್ಮೂರು ಹಣ ಅವ್ರು ಏನೇ ಯಾಕಂದ್ರೆ ಹೊರಗಡೆ ಒಂದು ಈಚೆ ಒಂದು ಇಟ್ಕೊಂಡು ಯಾರು ಮಾತಾಡ್ತಾರೋ ಜೀವನದಲ್ಲಿ ಸಕ್ಸಸ್ ಆಗಲ್ಲ. ಯಾರೇ ಆಗ್ಲಿ, ಅದು ನಾನಾಗ್ಲಿ ಇನ್ನೊಂದಾಗ್ಲಿ, ನಾವು ಮಾಡೋ ಕೆಲಸ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ಹಿಂದೆ ಏನು ಯೋಚನೆ ಮಾಡಬಾರ್ದು, ಮುಂದೆ ಮಾಡ್ಕೊಂಡು ನೋಡ್ಕೊಂಡು ಹೋದ್ರೆ ನಾವು ಸಕ್ಸಸ್ ಆಗ್ತೀವಿ. ನಾನು ಇಡೀ ಸ್ಟೇಟ್ ಅಲ್ಲಿ 224 ಕ್ಷೇತ್ರದಲ್ಲಿ ಅತಿ ಚಿಕ್ಕ ವಯಸ್ಸಿಗೆ ನಾನು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಅಂದ್ರೆ ನಾನು ಮಾಡಿರೋ ಒಳ್ಳೆ ಕೆಲಸ, ಸಂಘ ಸಂಘಟನೆ ಮಾಡ್ಕೊಂಡು ಬರ್ತಾ ಇರೋದು ಕೊಟ್ಟಿರೋದು ವಿಜಯನಗರ. ಹಂಗೆ ನೀವು ಮುಂದೆ ಬರ್ಬೇಕು, ಒಳ್ಳೆ ರಾಜಕೀಯ ನಾಯಕರಾಗ್ಬೇಕು, ಒಳ್ಳೆ ಸಮಾಜ ಸೇವಕರಾಗ್ಬೇಕು, ಒಳ್ಳೆ ನಾಯಕರಾಗ್ಬೇಕು, ನಮ್ಮ ಊರಿಗೆ ಒಳ್ಳೆ ಹೆಸರು ತಗೊಂಡ್ ಬರ್ಬೇಕು ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ರಾಮ್, ಜೈ ಜೈ ಶ್ರೀರಾಮ್.